ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರೂಜಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ತುಲಾ ರಾಶಿಯವರ ಭವಿಷ್ಯ ಹೇಗಿದೆ ತಿಳಿಸ್ಕೊಡ್ತೀರಾ?
ಏಪ್ರಿಲ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ತುಲಾರಾಶಿಯವರ ಭವಿಷ್ಯದ ಬಗ್ಗೆ ನಾವು ಗಮನ ಹರಿಸೋದಾದರೆ, ರವಿಯು ಆರು ಮತ್ತು ಏಳರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಏಪ್ರಿಲ್ ಹದಿನಾಲ್ಕರವರೆಗೂ ಆರರಲ್ಲಿ ಸಂಚಾರ ಮಾಡುವಾಗ ರೋಗಬಾಧ ನಿವೃತ್ತಿ, ಶತ್ರುನಾಶ, ಜಯ, ಶೋಕ ಪರಿಹಾರ ಈ ರೀತಿಯಾದಂಥ ಎಲ್ಲ ರೀತಿಯಾದಂಥ ಶುಭ ಫಲಗಳೇ ಪ್ರಾಪ್ತಿಯಾಗುತ್ತೆ. ಆದರೆ ಹದಿನಾಲ್ಕರ ನಂತರ ಸಪ್ತಮಕ್ಕೆ ಬಂದಾಗ ಕೆಲವೊಂದು ಉದರ ರೋಗಗಳು, ಮಾರ್ಯ ಮಾರ್ಗ ಮಧ್ಯೆ ಅನಾನುಕೂಲಗಳು ಸಂಭವಿಸ್ತಕ್ಕಂಥ ಒಂದು ಸೂಚನೆಗಳಿರುತ್ತೆ ಅಂತ ಹೇಳ್ತೀವಿ. ಆದರೂ ತುಲಾರಾಶಿನಲ್ಲಿ ಚಿತ್ತಾ ನಕ್ಷತ್ರ, ಸ್ವಾತಿ ಮತ್ತು ವಿಶಾಖ ಈ ರೀತಿ ಮೂರು ನಕ್ಷತ್ರಗಳು ಸಹ ತುಲಾರಾಶಿಯಲ್ಲೇ ಬರೋದ್ರಿಂದ ಯಾರೆಲ್ಲ ಚಿತ್ತಾ ನಕ್ಷತ್ರ ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿದರೆ ಅವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಉತ್ತಮವಾದಂಥ ದಿನಗಳೇ ಇರುತ್ತೆ. ರವಿಯಿಂದ ಶುಭ ಫಲಗಳೇ ಪ್ರಾಪ್ತಿಯಾಗುತ್ತೆ. ಹಾಗೆ ಸ್ವಾತಿ ನಕ್ಷತ್ರದವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳು ಅಷ್ಟು ಅನುಕೂಲ ಇರೋದಿಲ್ಲ. ಆದರೆ ಮೊದಲ ಹದಿನಾಲ್ಕು ದಿನಗಳು ಅನುಕೂಲ ಇರುತ್ತೆ, ಹಾಗೂ ಕೊನೆಯ ಒಂದು ಮೂರು ನಾಲ್ಕು ದಿನಗಳು ಸಹ ಅವರಿಗೆ ಅನುಕೂಲಕರವಾದಂಥ ದಿನಗಳು. ಹಾಗೆ ವಿಶಾಖ ನಕ್ಷತ್ರ ಒಂದು ಎರಡು ಮೂರನೇ ಪಾದದವರಿಗೆ ಮಧ್ಯದ ಭಾಗ ಅಂದರೆ ಹದಿನಾಲ್ಕರಿಂದ ಇಪ್ಪತ್ತೇಳು ಉತ್ತಮವಾದಂಥ ಕಾಲ ಆಗಿರುತ್ತೆ. ಆದ್ದರಿಂದ ಈ ನಕ್ಷತ್ರದ ಫಲದಲ್ಲೂ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹಾಗೆ ಕುಜ ಐದು ಮತ್ತು ಆರರಲ್ಲಿ ಸಂಚಾರ ಮಾಡೋದ್ರಿಂದ ಇಪ್ಪತ್ತ್ಮೂರರ ನಂತರ ಅತ್ಯಂತ ಶುಭ ಅಂತ ಹೇಳ್ತೀವಿ. ಕುಜ ಆರರಲ್ಲಿ ಸಂಚಾರ ಮಾಡುವಾಗ ಶತ್ರುಗಳ ವಿರುದ್ಧ ಜಯ, ಸಕಲ ಕಾರ್ಯ ಜಯ, ರೋಗಶಾಂತಿ, ಭೂಮಿ ಪ್ರಾಪ್ತಿ ಈ ರೀತಿ ಸಕ ಒಂದು ಅನುಕೂಲಕರವಾದಂಥದ್ದು. ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಿರ್ಬೋದು, ಎಲ್ಲವೂ ಅನುಕೂಲವಾಗಿ ನಡೆಯುತ್ತೆ. ಅದರಲ್ಲೂ ಯಾರೆಲ್ಲ ಚಿತ್ತ ನಕ್ಷತ್ರದಲ್ಲಿದ್ದಾರೆ ಅವರಿಗೆ ಹತ್ತರಿಂದ ಇಪ್ಪತ್ತೇಳನೇ ತಾರೀಕು ಸ್ವಲ್ಪ ಮಧ್ಯಮವಾಗಿರುತ್ತೆ, ನಂತರ ದಿನಗಳು ಉತ್ತಮವಾಗಿದೆ. ಹಾಗೆ ಸ್ವಾತಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ಮೊದಲ ಹತ್ತು ದಿನಗಳು ಅಷ್ಟೊಂದು ಅನುಕೂಲಕರವಾಗಿರೋದಿಲ್ಲ. ಮೊದಲೇ ಹೇಳಿದಾಗೆ ಇಪ್ಪತ್ತ್ಮೂರು ನಂತರ ಬರ್ತಾ ಇರೋದ್ರಿಂದ ನಿಮಗೆ ಅತ್ಯಂತ ಶುಭದಾಯಕವಾಗುತ್ತೆ. ಹಾಗೆ ವಿಶಾಖ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವ್ರಿಗೂ ಸಹ ಹತ್ತರಿಂದ ಇಪ್ಪತ್ತೇಳು ಅಷ್ಟೊಂದು ಅನುಕೂಲಕರವಾಗಿರೋದಿಲ್ಲ.
ಹಾಗೆ ಸಪ್ತಮದಲ್ಲೇ ಬುಧ ಸಂಚಾರ ಮಾಡ್ತಾ ಇರೋದ್ರಿಂದ ಒಂಥರ ವ್ಯಥೆ ಅಂತ ಹೇಳ್ತೀವಿ. ಅಂದರೆ ಸುಮ್ಮನೆ ಆ ಯಾವುದು ಕೆಲಸ ಆಗ್ತಾಯಿಲ್ಲ, ಆ ರೀತಿ ವ್ಯಥೆ ಪಡುವಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಆದರೆ ಒಂಬತ್ತನೇ ತಾರೀಕಿನ ನಂತರ ಸೌಭಾಗ್ಯ ವೃದ್ಧಿ, ವಿಜಯ, ಲಾಭ ಅಂತ ಹೇಳ್ತೀವಿ. ಅಂದರೆ ಒಂಬತ್ತರ ನಂತರ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ. ಅದರಲ್ಲೂ ಚಿತ್ರಾ ನಕ್ಷತ್ರದವರಿಗೆ ಮೊದಲ ಒಂದು ಏನು ಒಂಬತ್ತು ದಿನಗಳು ಶುಭದಾಯಕವಾಗಿದ್ದರೆ, ಸ್ವಾತಿ ನಕ್ಷತ್ರದವರಿಗೆ ನಂತರ ಅಂದರೆ ಒಂಬತ್ತರ ನಂತರ ಮೂವತ್ತರವರೆಗೂ ಅತ್ಯಂತ ಶುಭದಾಯಕ, ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಆಗುತ್ತೆ. ಹಾಗೆ ವಿಶಾಖ ನಕ್ಷತ್ರದವರಿಗೆ ಮೊದಲ ಒಂಬತ್ತು ದಿನಗಳು ಅನುಕೂಲಕರವಾಗಿರುತ್ತೆ. ಅಂದರೆ ಈ ನಕ್ಷತ್ರವಾರು ಕೆಲವೊಂದು ಬದಲಾವಣೆಗಳನ್ನು ನಾವು ನೋಡ್ಬೋದು, ದಿನಾಂಕಗಳಲ್ಲೂ ಬದಲಾವಣೆ ಆಗುತ್ತೆ. ಆದ್ದರಿಂದ ಈ ದಿನಾಂಕಗಳ ಜೊತೆ ನಿಮ್ಮ ನಿಮ್ಮ ದಶಾಫಲಗಳು, ಅಂದರೆ ಈಗ ಯಾವ ದಶಾಭುಕ್ತಿ ನಡೀತಾ ಇದೆ, ನಿಮ್ಮ ಗ್ರಹ ಜಾತಕದ ಗ್ರಹ ಸ್ಥಿತಿಯಿಂದ ಇನ್ನೂ ಎಷ್ಟು ಹೆಚ್ಚು ನಿಖರತೆಯನ್ನು ಬರಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಶುಕ್ರಗ್ರಹವು ಆರು ಮತ್ತು ಏಳರಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ ಒಂದು ಏನು ಇಪ್ಪತ್ತ್ನಾಲ್ಕನೇ ದಿನಾಂಕದವರೆಗೂ ಅಷ್ಟೊಂದು ಶುಕ್ರನಿಂದ ಅನುಕೂಲ ಇಲ್ಲ. ನಂತರದ ದಿನಗಳು ಅನುಕೂಲವಾಗುತ್ತೆ ತುಲಾರಾಶಿಯವರಿಗೆ. ಅದರಲ್ಲೂ ಚಿತ್ತಾ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಮೊದಲ ಹದಿಮೂರು ದಿನಗಳು ಅತ್ಯುತ್ತಮವಾಗಿದ್ದರೆ, ಸ್ವಾತಿ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹದಿಮೂರರಿಂದ ಇಪ್ಪತ್ತ್ನಾಲ್ಕು ಶುಭದಾಯಕವಾಗಿರುತ್ತೆ. ವಿಶಾಖ ನಕ್ಷತ್ರದಲ್ಲಿ ಯಾರು ಜನಿಸಿದರೆ ಅವರಿಗೆ ಮೊದಲ ಹದಿಮೂರು ದಿನಗಳು ಅತ್ಯಂತ ಶುಭದಾಯಕವಾಗಿದ್ದಾವೆ. ಹಾಗೆ ಸಪ್ತಮದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ, ಗುರುಬಲ ಇದೆ. ಆದರೆ ಮೂವತ್ತರ ನಂತರ ನೀವು ಗುರುಬಲವನ್ನು ಕಳ್ಕೊಳ್ತೀರಾ. ಅಷ್ಟಮಕ್ಕೆ ಗುರು ಬರ್ತಾ ಇರೋದ್ರಿಂದ ಕೆಲವೊಂದು ಅಡೆತಡೆಗಳು ಕೆಲಸ ಕಾರ್ಯಗಳಲ್ಲಿ ಒದಗಿ ಬರುವಂಥದ್ದು ಇರುತ್ತೆ. ಆದರೆ ಈ ಸಪ್ತಮ ಗುರುವಿನಿಂದ ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ಜಯ, ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಅದರಿಂದ ಮೂವತ್ತನೇ ತಾರೀಕು ಒಳಗಡೆ ನೀವು ಪ್ರಯತ್ನ ಪಡೋದು ಒಳ್ಳೆಯದು. ಅದರಲ್ಲೂ ಚಿತ್ತಾ ನಕ್ಷತ್ರದವರಿಗೆ ಹದಿನೈದನೇ ತಾರೀಕಿನ ನಂತರ ಉತ್ತಮವಾಗಿದ್ದರೆ, ಯಾರೆಲ್ಲ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ ಹದಿನೈದು ದಿನಗಳು ಶುಭದಾಯಕವಾಗಿದೆ. ವಿಶಾಖ ನಕ್ಷತ್ರದವರಿಗೆ ನಂತರದ ಹದಿನೈದು ದಿನಗಳು ಅಂದರೆ ಹದಿನೈದರಿಂದ ಮೂವತ್ತು ಅನುಕೂಲ ಆಗುತ್ತೆ. ಹಾಗೆ ಪಂಚಮ ಶನಿ ನಡೀತಾ ಇದೆ ನಿಮಗೆ ಯಾರೆಲ್ಲ ತುಲಾರಾಶಿಯಲ್ಲಿ ಜನಿಸಿದ್ದೀರಾ, ಆ ಪಂಚಮ ಶನಿ ನಡೆಯುವಾಗ ಸ್ವಲ್ಪ ಕಲಹಗಳು, ಜನಕಲಹ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಕಮ್ಯುನಿಕೇಷನ್ನಲ್ಲಿ ಸ್ವಲ್ಪ ಅನಾನುಕೂಲಗಳು ಉಂಟಾಗ್ಬೋದು. ಹಾಗೂ ಪುತ್ರರ ಬಗ್ಗೆ ಅಂದರೆ ಸಂತಾನದ ಬಗ್ಗೆ ಯೋಚನೆಗಳು ಅಂತ ಹೇಳ್ತೀವಿ. ಅದರಲ್ಲೂ ಚಿತ್ತಾ ನಕ್ಷತ್ರದವರಿಗೆ ಅಷ್ಟೊಂದು ಅನುಕೂಲ ಇಲ್ಲ. ಆದರೆ ಸ್ವಾತಿ ನಕ್ಷತ್ರದವರಿಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಅಂದರೆ ಈ ಕಲಹಗಳೆಲ್ಲ ಅವರಿಗೆ ಕಮ್ಮಿ ಇರುತ್ತೆ, ಒಂದು ಹತ್ತು ಪರ್ಸೆಂಟ್ ಆಗ್ಬೋದೇ ಹೊರತು ಉಳಿದಂತೆ ಎಲ್ಲ ಅನುಕೂಲಕರ ಪ್ರಾಪ್ತಿಯಾಗುತ್ತೆ. ವಿಶಾಖ ನಕ್ಷತ್ರದವರು ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಹಾಗೆ ರಾಹು ಆರರಲ್ಲಿ ಸಂಚಾರ ಮಾಡ್ತಾ ಇದೆ, ಅದು ತುಂಬ ಒಳ್ಳೆಯದು. ಯಾಕಂದರೆ ವಿವಿಧ ಕಡೆಗಳಿಂದ, ವಿವಿಧ ಮೂಲಗಳಿಂದ ಧನಪ್ರಾಪ್ತಿ ಅಂತ ಹೇಳ್ತೀವಿ. ಶತ್ರುಗಳ ವಿರುದ್ಧ ಜಯ ಸಿಗುತ್ತೆ ಅಂಥೇಳಿ. ಅದರಲ್ಲೂ ಸ್ವಾತಿ ನಕ್ಷತ್ರದವರಿಗೆ ಅನುಕೂಲ ಚೆನ್ನಾಗಾಗುತ್ತೆ. ಅದೇ ಚಿತ್ತ ಮತ್ತು ವಿಶಾಖದವರಿಗೆ ಮೀಡಿಯಮ್ ಒಂದು ಐವತ್ತು ಪರ್ಸೆಂಟ್ ಅನುಕೂಲ ಇರುತ್ತೆ. ಹಾಗೆ ಕೇತು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇದೆ. ವ್ಯಯಸ್ಥಾನ, ಅನಾವಶ್ಯಕ ಖರ್ಚುಗಳಿರುತ್ತೆ. ಸ್ವಲ್ಪ ಖರ್ಚಿನ ಬಗ್ಗೆ ನಿಗಾ ವಹಿಸಿದ್ರೆ ಭಾಳ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ವಿಶಾಖ ನಕ್ಷತ್ರದವರು ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಚಿತ್ತ ಸ್ವಾತಿ ಅನುಕೂಲಕರವಾಗಿದೆ. ಇದು ಈ ಒಂದು ಏಪ್ರಿಲ್ ತಿಂಗಳ ತುಲಾರಾಶಿಯವರ ಗೋಚಾರ ಫಲ ಆಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಬುಧಗ್ರಹವು ಏಳು ಮತ್ತು ಎಂಟರಲ್ಲಿ ಸಂಚಾರ ಮಾಡ್ತಾ ಇರೋದು, ಜೊತೆಗೆ ಗುರುಬಲ ಇರ್ತಕ್ಕಂಥದ್ದು, ಇದೆಲ್ಲವೂ ಸಹ ಈ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅದರಿಂದ ವಿದ್ಯಾಭ್ಯಾಸದಲ್ಲಿ ತುಲಾರಾಶಿಯವರು ಯೋಚನೆ ಮಾಡೋ ಅಗತ್ಯತೆ ಇಲ್ಲ. ಹೈಯರ್ ಎಜುಕೇಷನ್ ಇರ್ಬೋದು ಅಥವಾ ಡಿಗ್ರಿ ಲೆವೆಲ್ ಇರ್ಬೋದು, ವಿದೇಶ ಸ್ವದೇಶ ಎಲ್ಲ ರೀತಿಯ ವಿದ್ಯಾಭ್ಯಾಸಗಳು ಅನುಕೂಲಕರವಾಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ವಿವಾಹಕ್ಕೆ ಸಂಬಂಧಪಟ್ಟಾಗೆ ನೋಡೋದಾದರೆ ಮೂವತ್ತನೇ ತಾರೀಕಿನವರೆಗೂ ಗುರುಬಲ ಇರೋದ್ರಿಂದ ಉತ್ತಮವಾದಂಥ ತಿಂಗಳು, ಆದಷ್ಟು ಪ್ರಯತ್ನ ಪಡಿ, ಅನುಕೂಲ ಆಗುತ್ತೆ. ಆದರೂ ಸಹ ಈ ಶನಿಯ ಒಂದು ಅನಾನುಕೂಲ, ಪಂಚಮ ಶನಿ ನಡೀತಾ ಇರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಈ ತಿಂಗಳು ಭಾಳ ಉತ್ತಮವಾಗಿದೆ. ಯಾಕಂದರೆ ಗುರುಬಲ ಇರೋದ್ರಿಂದ ಮೂವತ್ತನೇ ತಾರೀಕಿನ ಒಳಗೆ ಏನಾದರೂ ಕೆಲಸ ಬದಲಾವಣೆ ಮಾಡೋದಿದ್ದರೆ ಅಥವಾ ಹೊಸ ಕೆಲಸಗಳನ್ನ ಆರಂಭ ಮಾಡೋದಿದ್ದರೆ ಮಾಡ್ಕೊಳ್ಳೋದು ಸೂಕ್ತ. ಆದರೆ ಶನಿ ಪಂಚಮ ನಡೆಯಲ್ಲಿ ಇರೋದ್ರಿಂದ ಒಂದು ಶನಿ ಮಹಾತ್ಮರ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸ್ಕೊಂಡು ಶನಿಯ ಪ್ರೀತ್ಯರ್ಥ ಮಾಡ್ಕೊಳ್ಳೋದ್ರಿಂದ ನಿಮಗೆ ಉದ್ಯೋಗ ವ್ಯವಹಾರಗಳಲ್ಲಿ ಅನುಕೂಲ ಸಿಗುತ್ತೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಇಪ್ಪತ್ತ್ಮೂರರ ನಂತರ ಕುಜಗ್ರಹವು ಉತ್ತಮ ಸ್ಥಾನಕ್ಕೆ ಬರೋದ್ರಿಂದ ಇಪ್ಪತ್ತ್ಮೂರರ ನಂತರ ಬರುವಂತಹ ಒಂದು ಜಡ್ಜ್ಮೆಂಟ್ ಇರ್ಬೋದು ಅಥವಾ ವ್ಯಾಜ್ಯಗಳಲ್ಲಿ ಒಂದು ಕೂತ್ಕೊಂಡು ಮಾತಾಡುವಂಥದ್ದು ಇರ್ಬೋದು, ಅದೆಲ್ಲ ನಿಮಗೆ ಇಪ್ಪತ್ತ್ಮೂರರ ನಂತರ ಶುಭದಾಯಕವಾಗಿದೆ. ಅದರ ಮೊದಲು ಏನಾದರೂ ನೀವು ಅದರಲ್ಲಿ ಎಂಟ್ರಿ ಆಗಬೇಕು ಅಂದಾಗ ಅಥವಾ ರಿಸಲ್ಟ್ಸ್ ಬರುತ್ತೆ ಅಂದರೆ ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕ ಮಾಡಿಸ್ಕೊಳ್ಳಿ ಒಂದು ಮಂಗಳವಾರ, ಸ್ವಲ್ಪ ಅನುಕೂಲಗಳು ಲಭ್ಯ ಆಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಯಾರೆಲ್ಲ ತುಲಾರಾಶಿ ಅಂದರೆ ಚಿತ್ತ ನಕ್ಷತ್ರ, ಸ್ವಾತಿ, ವಿಶಾಖ ಅಂತೀವಿ. ಚಿತ್ತ ನಕ್ಷತ್ರ ಮೂರು ನಾಲ್ಕನೇ ಪಾದದವರಿಗೆ ಒಂದು, ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಸ್ವಾತಿ ನಕ್ಷತ್ರದವರಿಗೆ ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೈದನೇ ದಿನಾಂಕಗಳು ಶುಭದಾಯಕವಾಗಿದ್ದು, ವಿಶಾಖ ಒಂದು, ಎರಡು, ಮೂರನೇ ಪಾದದವರಿಗೆ ಒಂದು, ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳನ್ನು ನಾವು ನೋಡೋದಾದರೆ ಈ ತುಲಾರಾಶಿಯವರಿಗೆ ಈ ತಿಂಗಳ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಮೂರು ದಿನಗಳನ್ನು ವರ್ಜ್ಯ ಮಾಡೋದು ಒಳ್ಳೆಯದು. ಚಂದ್ರಾಷ್ಟಮ ದಿನಗಳಾಗಿರುತ್ತೆ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಈಗ ಇವರಿಗೆ ಪಂಚಮ ಶನಿ ನಡೀತಾ ಇದೆ, ಕೇತು ಸಹ ಹನ್ನೆರಡರಲ್ಲಿದೆ. ಅದರಿಂದ ಈ ಎರಡು ಗ್ರಹಗಳ ಶಾಂತಿಗಾಗಿ ನಾನು ಆಗಲೇ ಹೇಳಿದಾಗೆ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳಿ. ಹಾಗೂ ಕೇತುವಿನ ಪ್ರೀತ್ಯರ್ಥವಾಗಿ ಗಣಪತಿ ಹೋಮ ಅಥವಾ ಗಣಪತಿ ಪೂಜೆ, ಗಣಪತಿ ಅಭಿಷೇಕ ಈ ರೀತಿಯಾದಂಥ ಗಣಪತಿಗೆ ಪ ಸಂಬಂಧಿಸಿದಂಥ ಕೆಲವೊಂದು ಪೂಜಾ ಕಾರ್ಯಗಳನ್ನು ಒಂದು ಮಂಗಳವಾರ ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಹಾಗೆ ನಿಮ್ಮ ರಾಶಿಯ ಅಧಿಪತಿಯಾದಂಥ ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ, ಅನುಕೂಲವನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಈಗ ಗುರುಬಲನೂ ಇದೆ ಇವರಿಗೆ ಮೂವತ್ತನೇ ತಾರೀಕುವರೆಗೂ. ಆದರೆ ನಾನು ಆಗಲೇ ಹೇಳಿದಾಗೆ ಪಂಚಮ ಶನಿ ಇರೋದ್ರಿಂದ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ಅನುಕೂಲಕರವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ ಒಂಬತ್ತರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ ಎಂಟರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. ಒಂಬತ್ತನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ ಹದಿನೇಳನೇ ತಾರೀಕು ಶ್ರೀರಾಮನವಮಿ ಇದೆ. ಹದಿನಾಲ್ಕರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ ಒಂಬತ್ತನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ ಇಪ್ಪತ್ತೊಂದನೇ ತಾರೀಕಿದ್ದು ಇಪ್ಪತ್ತ್ಮೂರರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ ಇಪ್ಪತ್ತ್ಮೂರನೇ ತಾರೀಕು. ಹಾಗೆ ಇಪ್ಪತ್ತೇಳನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.